ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ನಾನು ಏನು ಮಾಡ್ತೀನಿ ಅಂತಂದ್ರೆ ವೆಜಿಟೇಬಲ್ ಬಿರಿಯಾನಿಯನ್ನು ಮಾಡ್ತಿದ್ದೀನಿ. ನೋಡಿರಿ, ಮೊದಲಿಗೆ ನಾನು ಏನು ಮಾಡೀನಿ ಅಂತಂದ್ರೆ ಒಂದು ಬಟಾಟೆ ಅಥವಾ ಪೊಟ್ಯಾಟೋನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಒಂದು ಕಪ್ನಷ್ಟು, ಹಾಗೆ ಬೀಟ್ರೂಟ್ ಒಂದು ಕಪ್ಪು, ಹಾಗೆ ಬೀನ್ಸ್ ಒಂದು ಕಪ್ಪು, ಆನಂತರ ಎರಡು ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಹಾಫ್ ಬಾಯ್ಲ್ನ ಏನು ಮಾಡೀನಿ ಅಂತಂದ್ರೆ ಬಟಾಣಿಯನ್ನು ಬೇಯಿಸ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ಎರಡು ಏಲಕ್ಕಿ ಹಾಗೆ ಒಂದು ಐದು ಹಸಿಮೆಣ್ಸಿನ್ಕಾಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಪಲಾವ್ ಎಲೆ ಒಂದು ಮೂರಿಂದ ನಾಲ್ಕು ಆದ್ರೆ ನಡೀತದೆ. ಆನಂತರ ಒಂದು ನಾಲ್ಕು ಚಕ್ಕೆ, ನಾಲ್ಕು ಲವಂಗ. ಇವಾಗ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂತಂದ್ರೆ ಒಂದು ಎರಡು ಮೂರು ನಿಮಿಷದಷ್ಟು ಏನು ಮಾಡೀನಿ, ಅಕ್ಕಿಯನ್ನು ನೆನೆ ಇಟ್ಟು ತೊಳ್ಕೊಂಡು ಇದನ್ನು ಇಟ್ಕೊಂಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂತಂದ್ರೆ ಗ್ಯಾಸ್ನ ಆನ್ ಮಾಡ್ಕೋತೀನಿ. ನೋಡಿ, ಗ್ಯಾಸ್ ಆನ್ ಮಾಡಿಕೊಂಡು ಇವಾಗ ನಾನು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕುಕ್ಕರ್ ತಳ ಕಾಯುವವರೆಗೆ ಇವಾಗ ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ನಾನು ಎಣ್ಣೆಯನ್ನು ಹಾಕ್ತಿದ್ದೀನಿ. ಎಣ್ಣೆ ಅಳತಿ ಗೊತ್ತಿರ್ತದೆ ಎಲ್ಲರಿಗೂ, ಒಗ್ಗರಣೆ ಹಾಕೋ ಮುಂದಾಗ ಒಂದು ಐದಾರು ಸ್ಪೂನ್ ಅಥವಾ ಏಳೆಂಟು ಸ್ಪೂನಷ್ಟು ಹಾಕಿದರೆ ಸಾಕು. ನಾನು ಎಣ್ಣೆಯಲ್ಲಿ ಪಲಾವ್ ಎಲೆ, ಲವಂಗ, ಚಕ್ಕೆ, ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಿದ್ದೀನಿ. ಈಗ ನಾನು ಹೆಚ್ಚಿರ್ತಕ್ಕಂಥ ಈರುಳ್ಳಿಯನ್ನು ಏನು ಮಾಡಿದ್ದೀನಿ ಅಂತಂದ್ರೆ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆಯಲ್ಲಿ ಇದನ್ನು ಏನು ಮಾಡ್ತೀನಿ ಅಂತಂದ್ರೆ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನೋಡಿ, ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ರಿ. ನೈಟ್ ನಮಗೇನಾದರೂ ಅಡುಗೆ ಬೇಜಾರಾಗಿತ್ತಂದ್ರೆ ಮಾಡೋದಕ್ಕೆ ಈ ರೀತಿ ನಾವು ಏನು ಮಾಡ್ಬೇಕಂತಂದ್ರೆ ವೆಜಿಟೇಬಲ್ ಬಿರಿಯಾನಿಯನ್ನು ಮಾಡ್ಬೋದು. ಈಗ ನಾನಿವಾಗ ಎಲ್ಲ ವೆಜಿಟೇಬಲ್ಸ್ನ ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಇವಾಗ ಎಲ್ಲವನ್ನು ಎಣ್ಣೆ ಒಳಗೆ ಹಾಕ್ತಿದ್ದೀನಿ. ನೋಡಿರಿ, ಇಡೀನೇ ಹಾಕ್ತಿದ್ದೀನಿ ನಾನು. ಅದನ್ನು ಏನು ಮಾಡಬೇಕು ಅಂತಂದ್ರೆ ಎಣ್ಣೆಯಲ್ಲಿ ಚೆನ್ನಾಗಿ ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಒಂದು ಎರಡು ನಿಮಿಷ ಅಥವಾ ಹ್ಞೂ ಎರಡು ನಿಮಿಷದಷ್ಟು ಏನು ಮಾಡಿರಿ ಅಂತಂದ್ರೆ ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ಬೇಯಿಸ್ಕೊಡ್ರಿ. ಅಂದ್ರೆ ಹಸಿ ತರಕಾರಿ ಬೇಯಬೇಕು. ನೋಡಿ, ಯಾವ ರೀತಿ ಬೇಯಬೇಕಂತಂದ್ರೆ ಈ ರೀತಿ ಇರಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತಂದ್ರೆ ನೈಟ್ ಮನೆ ಮಂದಿ ಎಲ್ಲ ಕೂತ್ಕೊಂಡು ನಾವು ವೆಜ್ ಬಿರಿಯಾನಿಯನ್ನು ತಿನ್ಬೋದು. ಆ ನಂತರ ನಾನಿಲ್ಲಿ ಹಾಫ್ ಬಾಯ್ಲ್ ಮಾಡ್ಕೊಂಡಿರ್ತಕ್ಕಂಥ ಬಟಾಣಿಯನ್ನು ಹಾಕ್ತಿದ್ದೀನಿ. ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಡ್ರಿ.
ಇವಾಗ ಆಗಿದೆ. ಈಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಿದ್ದೀನಿ. ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಚಮಚದಷ್ಟು ಏನು ಮಾಡಿರಿ ಹಾಕ್ಕೊಡ್ರಿ. ಆನಂತರ ನಾನಿಲ್ಲಿ ಒಂದು ಸ್ವಲ್ಪ ಅಂದರೆ ಅರ್ಧ ಟೀ ಸ್ಪೂನಷ್ಟು ಕರಿಮೆಣಸನ್ನು ಹಾಕ್ಕೊಂಡಿದ್ದೀನಿ, ಅಂದರೆ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರ್ಧ ಚಮಚದಷ್ಟು ಜೀರಿಗೆ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಆನಂತರ ಒಂದು ಟೇಬಲ್ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಏನು ಮಾಡತ್ತೀನಿ ಅಂತಂದ್ರೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಇನ್ನೊಂದು ನಿಮಿಷದಷ್ಟು ಏನು ಮಾಡ್ಬೇಕಂತಂದ್ರೆ ಈ ಎಲ್ಲ ಮಸಾಲೆ ಬೇಯಲಿಕ್ಕೆ ಬಿಡಬೇಕು. ಆ ನಂತರ ನಾನಿಲ್ಲಿ ಅಕ್ಕಿಯನ್ನು ನೆನೆಸಿ ತೊಳೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಸಮೇತ ಏನು ಮಾಡ್ತೀನಿ ಅಂತಂದ್ರೆ ಈಗ ಹಾಕೋತಿದ್ದೀನಿ. ಒಂದು ಎರಡು ನಿಮಿಷದಷ್ಟು ಏನು ಮಾಡಿರಿ ಆ ಎಣ್ಣೆಯಲ್ಲಿ ಅದನ್ನು ಸಮೇತ ಏನು ಮಾಡಿರಿ ಸ್ವಲ್ಪ ಮಿಕ್ಸ್ ಮಾಡ್ಕೊಡ್ರಿ. ಈಗ ನಾನು ವೆಜಿಟೇಬಲ್ ಪಲಾವ್ಸ್ ಏನು ಒಗ್ಗರಣೆ ಹಾಕಿದ್ದೀನಲ್ಲ, ಅದರೊಂದಿಗೆ ನಾನು ನೆನೆಸಿಟ್ಟಿರ್ತಕ್ಕಂಥ ಅಕ್ಕಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿರಿ, ಒಂದು ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಏನು ಮಾಡ್ಬೇಕಂತಂದ್ರೆ ಅಕ್ಕಿಯನ್ನು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂತಂದ್ರೆ ಇದನ್ನು ಒಂದು ನಾ ಏನು ಒಂದು ಕಪ್ನಷ್ಟು ಅಕ್ಕಿ ತೊಗೊಂಡಿದ್ದೀನಲ್ಲ, ಅದೇ ಕಪ್ನಷ್ಟು ಏನು ಮಾಡ್ತೀನಿ ಅಂತಂದ್ರೆ ನೀರನ್ನು ತಗೋತಿದ್ದೀನಿ. ನೋಡಿರಿ, ನೀರು ಸಮ ಪ್ರಮಾಣದೊಳಗೆ ಹಾಕ್ರಿ. ಹೆಚ್ಚು ಕಡಿಮೆ ಆದರೆ ಏನಾಗುತ್ತೆ, ಅದು ಬಿರಿಯಾನಿ ಆಗೋದಿಲ್ಲ, ಬೇರೆಯೇ ಆಗುತ್ತೆ. ನಾನು ಒಂದು ಕಪ್ ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ನಾನು ಅಕ್ಕಿಯನ್ನು ನೆನೆಸಿದ್ನಲ್ಲ ಅದಕ್ಕೋಸ್ಕರ ಅಷ್ಟೇ ಒಂದು ಕಪ್ನಷ್ಟು ನೀರು ಹಾಕ್ಕೊಂಡು ಇವಾಗ ಏನು ಮಾಡ್ತೀನಿ ಅಂತಂದ್ರೆ ಒಂದು ಸ್ವಲ್ಪ ಹೊತ್ತು ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಮೇಲೆ ಸಣ್ಣದಾಗಿ ಬಬಲ್ಸ್ ಬರುವವರೆಗೆ ಬಿಡ್ರಿ. ಆ ನಂತರ ಏನು ಮಾಡಬೇಕು ಅಂತಂದ್ರೆ ನಾವು ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ವಿಸಲ್ ಅಥವಾ ಮೂರು ವಿಸಲ್ ಅಷ್ಟೇ ಏನು ಮಾಡಬೇಕು ಅಂತಂದ್ರೆ ನಾವು ಸೀಟಿಯನ್ನು ಹೊಡೆಸ್ಕೋಬೇಕು. ನೋಡಿ, ನಾವು ಆಲ್ರೆಡಿ ಏನು ಮಾಡ್ತೀವಿ ಅಂದ್ರೆ ಅಕ್ಕಿ ನೆನೆಯಿಟ್ಟಿರ್ತೀವಿ, ಎರಡು ವಿಸಲ್ ಆದರೂ ಪರವಾಗಿಲ್ಲ. ಇವಾಗ ಏನಾಗಿದೆ ಅಂತಂದ್ರೆ ಅನ್ನ ಬೆಂದಿದೆ ಅಥವಾ ಬಿರಿಯಾನಿ ರೆಡಿಯಾಗಿದೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ರೆ ಮೇಲ್ಗಡೆ ಈ ರೀತಿ ಕಾಣತ್ತದ. ನಾವೊಂದು ಸ್ವಲ್ಪ ಏನು ಮಾಡಬೇಕು ಅಂತಂದ್ರೆ ಅದನ್ನು ಎಲ್ಲ ವೆಜಿಟೇಬಲ್ಸ್ ಏನಾಗಿರ್ತಾವೆ ಅಂತಂದ್ರೆ ಕೆಳಗಿರ್ತಾವೆ, ಅದನ್ನು ನಾವೇನು ಮಾಡ್ಬೇಕಂದ್ರೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನೋಡಿರಿ, ಇವಾಗ ನಾನಿದು ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ನಾನಿಲ್ಲಿ ಕಲರ್ ಫುಡ್ನ ಆ್ಯಡ್ ಮಾಡ್ತಿದ್ದೀನಿ. ನೋಡಿರಿ, ನಾನೊಂದು ಸ್ವಲ್ಪ ಸ್ವಲ್ಪ ಚಿಟಿಕೆ ಅಷ್ಟು ಏನು ಮಾಡೀನಿ ಅಂತಂದ್ರೆ ನೀರಿನೊಂದಿಗೆ ಕಲರನ್ನು ಮಿಕ್ಸ್ ಮಾಡಿದ್ದೀನಿ. ಇವಾಗ ಅದನ್ನು ನಾನು ಆ ರೈಸ್ ಮೇಲ್ಗಡೆ ಏನು ಮಾಡ್ತೀನಿ ಅಂತಂದ್ರೆ ಹಾಕ್ತಿದ್ದೀನಿ. ನೋಡಿರಿ, ಸ್ವಲ್ಪ ಟೇಸ್ಟ್ ಅನ್ಸುತ್ತೆ, ತಿನ್ಲಿಕ್ಕೂ ಚೆನ್ನಾಗಿ ಅನ್ಸುತ್ತೆ, ನೋಡ್ಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ವೆಜಿಟೇಬಲ್ ಬಿರಿಯಾನಿ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.